ನಮಸ್ಕಾರ ವೀಕ್ಷಕರೇ. ಸರ್, ನೀವು ಲಾಸ್ಟ್ ಒಂದು ವಿಡಿಯೋದಲ್ಲಿ ಮನೆ ಒಳಗಡೆ ದೇವ್ರ ಮನೆ, ಅದರಲ್ಲಿ ಕೂಡ ಸ್ವಲ್ಪ ದೋಷಗಳಿಗೆ ಸಂಬಂಧಪಟ್ಟಂತೆ ಮತ್ತು ದೇವ್ರ ಮನೆಯದು ಕೆಲವೊಂದಷ್ಟು ನಿಗೂಢ ವಿಚಾರಗಳನ್ನ ಲಾಸ್ಟ್ ಒಂದು ವಿಡಿಯೋದಲ್ಲಿ ಮಾತಾಡಿದ್ದೀರಾ.
ಹೌದು.
ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ತುಂಬ ಚೆನ್ನಾಗಿ ಹೋಗಿದೆ. ತುಂಬ ಜನ ಅದನ್ನು ಪರ ವಿರೋಧ ಎರಡೂ ಕಡೆ ಅದರದ್ದು ಒಂದಷ್ಟು ಕಮೆಂಟ್ಸ್ ಇದೆ.
ಎರಡು ಮಾಡಿದ್ದಾರೆ. ಹೌದು.
ಸ್ಪೆಷಲಿ ದೇವ್ರ ಮನೆಗಳನ್ನ, ಮನೆ ಒಳಗಡೆ ಇರೋ ದೇವ್ರ ಮನೆ ಯಾವ ರೀತಿ ನಾವು ಅದನ್ನು ಬಳಸ್ಕೋಬೇಕಾಗುತ್ತೆ, ಅಲ್ಲಿ ನಾವು ಏನು ಮಾಡಬಾರ್ದು, ಏನು ಮಾಡಬೇಕು, ಸೊ ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ಮನೆ ಒಳಗಡೆ ಇರೋ ದೇವ್ರ ಮನೆಗೆ ಸಂಬಂಧಪಟ್ಟಂತೆ ತಿಳಿಸಿ.
ಓಕೆ, ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಈ ದೇವರ ಮನೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳ, ಪೂಜಾ ಸ್ಥಳ.
ಹ್ಞೂ ಹ್ಞೂ ಹೌದು.
ನಮಗೆ ಮನಸ್ಸಿಗೆ ತೃಪ್ತಿ ಸಿಗುವಂಥ, ಸಂತೋಷ ಸಿಗುವಂಥ, ಆನಂದ ಸಿಗುವಂಥ ಸ್ಥಳ.
ಹ್ಞೂ ಹ್ಞೂ
ನಾವೆಲ್ಲಿ ಮನೆಯಿಂದ ಹೊರಗಡೆ ಬೇಕಾದಷ್ಟು ಕಷ್ಟಗಳನ್ನ ಪಡ್ತೀವಿ.
ಹೌದು
ಮನೆ ಒಳಗಡೆ ಬಂದಮೇಲೆ ಇನ್ನೂ ಕೆಲವು ಈ ನೆಂಟರಿಷ್ಟಿಂದ ಇರ್ಬೋದು ಅಥವಾ ಮನೆ ಜನಗಳಿಂದ ತುಂಬ ಕಿರಿಕಿರಿ ಇರುತ್ತೆ.
ಹೌದು.
ಆ ದೇವ್ರ ಮನೆ ಒಳಗಡೆ ಹೋಗಿ ಕುತ್ಕೊಂಡ್ಬಿಟ್ರೆ ನಾವು ಅದನ್ನೆಲ್ಲ ಮರೆತು ಪರಮಾತ್ಮನಲ್ಲಿ ನಾವು ತುಂಬ ಚೆನ್ನಾಗಿ ಬೆರ್ತು ಬಿಡ್ತೀವಿ.
ಹ್ಞೂ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ.
ಹೌದು, ಅಂಥ ವಿಚಾರಗಳು ನಮಗೆ ಬಹಳ ಸಂತೋಷವನ್ನು ತಂದುಕೊಡುತ್ತೆ.
ಹ್ಞೂ
ಏನಾಗುತ್ತೆ, ಕೆಲವು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ಇವತ್ತಿನ ದಿವಸ ಈ ಒಂದು ಎಪಿಸೋಡನ್ನು ಮಾತಾಡೋಣ.
ಹ್ಞೂ ಹ್ಞೂ
ದೇವರ ಮನೆಯಲ್ಲಿ ನಾವು ಮುಖ್ಯವಾಗಿ ಏನಪ್ಪ ಅಂದರೆ ಅದನ್ನು ಶುಚಿಯಾಗಿಡಬೇಕು, ಒಣಗಿದ ಹೂವು ಹಾಕಬಾರ್ದು, ಆಯಿತಾ, ಒಣಗಿದ ವಸ್ತುಗಳನ್ನ ಇಡಬಾರ್ದು, ದೇವರಿಗೆ ಬತ್ತಿಗಳನ್ನ ದೀಪದ ಎಣ್ಣೆನ ಚೇಂಜ್ ಮಾಡಬೇಕು, ಒಳ್ಳೆ ದೀಪ ಹಚ್ಚಬೇಕು, ಇದೆಲ್ಲ ನಾನು ಹೇಳ್ಕೊಂಬಂದಿದ್ದೀನಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ದೇವರ ಮನೆಯಲ್ಲಿ ದೇವರು
ಹ್ಞೂ
ಅಲ್ಲೇ ನೆಲೆಸಿ ನಿಮಗೆ ಆ ದೇವರಿಂದ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದವನ್ನು ಮತ್ತು ನಿಮಗೆ ಬೇಕಾಗಿರ್ತಕ್ಕಂಥ ಕೆಲಸವನ್ನು ಆ ದೇವರಿಂದ ಮಾಡಿಸ್ಕೊಳ್ಳೋದು ಹೆಂಗೆ ಅಂತಕ್ಕಂಥ ವಿಚಾರ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅಂದರೆ ಆ ದೇವರನ್ನೇ ನಿಮ್ಮ ಕಡೆಗೆ ಆಕರ್ಷಣೆ ಮಾಡ್ಕೊಂಬಿಡೋದು, ನಿಮ್ಮ ಮನೆ ದೇವ್ರನ್ನ.
ಹ್ಞೂ ದೇವರ.
ಮಲ್ಲಿಕಾರ್ಜುನ ಆಗಿರ್ಬೋದು, ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಹೆಣ್ಣು ದೇವರಾಗಿರ್ಬೋದು, ಗಂಡು ದೇವರಾಗಿರ್ಬೋದು, ಮನೆ ದೇವರು ಅಂತ ನಾವೇನು ಕರಿತೀವಲ್ಲ, ಮನೆ ದೇವ್ರನ್ನ ನಮ್ಮ ಕಡೆಗೆ ಆಕರ್ಷಣೆ ಮಾಡ್ಕೊಳ್ಳುವಂಥದ್ದು.
ಓಕೆ. ಹ್ಞೂ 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 ಹ್ಞೂ
ಮೊದಲಿಗೆ ಏನು ಮಾಡ್ತೀವಿ, ಈ ಮನೆ ದೇವರಿಗೆ ನಾನಾ ರೀತಿಯಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತೀವಿ.
ಹ್ಞೂ ಹೌದು.
ದೇವರೇ ನನಗೆ ಅದು ಕೊಡಪ್ಪ, ಇದು ಕೊಡಪ್ಪ, ಇದು ಕೊಡ. ಆದರೆ ದೇವ್ರು ಏನು ಮಾಡ್ತಾನೆ ಅಂದರೆ ಕೆಲವು ಸಂದರ್ಭದಲ್ಲಿ ಎಲ್ಲವನ್ನೂ ಕೊಡ್ತಾನೆ,
ಬೇಡಿಕೆ. ಹ್ಞೂ
ಇನ್ನು ಕೆಲವು ಸಂದರ್ಭದಲ್ಲಿ ಸ್ವಲ್ಪ ನಿಧಾನ ಮಾಡ್ತಾನೆ.
ಹ್ಞೂ
ಆದರೆ ಕೊಡೋದೇ ಇಲ್ಲ, ನಿಮ್ಮ ಪ್ರಾರ್ಥನೆ ದೇವ್ರಿಗೆ ಸಲ್ಲೋದೇ ಇಲ್ಲ
ಹ್ಞೂ
ಅಂಥ ಸಂದರ್ಭದಲ್ಲಿ ಕೆಲವು ತೊಂದರೆಗಳಾಗಿರುತ್ತೆ. ಉದಾಹರಣೆಗೆ ನಮ್ಮಲ್ಲಿ ನಿಮ್ಗೆ ಗೊತ್ತಿರೋಂಗೆ ಬಹಳಷ್ಟು ಕೇಸಸ್ಗಳು ಬರ್ತಾ ಇರುತ್ತೆ. ಈ ದೇವರ ಮನೆಗೆ ಸಂಬಂಧಪಟ್ಟಂಗೆ ಒಂದು ಕೇಸ್ ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ಮನೆ ದೇವ್ರನ್ನೇ ಅಪಹರಿಸ್ಬಿಟ್ಟಿದ್ದಾರೆ, ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
kidnap ಮಾಡ್ದಂಗೆ.
ಹೌದು, kidnap ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
So okay,
ಏನಾಗಿದೆ ಗೊತ್ತಾ ನಿಮಗೆ? ಒಂದು ಮನೆಯಲ್ಲಿ ಒಬ್ಬರು ಸ್ವಾಮೀಜಿನ ಕರೆಸಿದ್ದಾರೆ, ಮಠಾಧೀಶರನ್ನ ಕರೆಸಿದ್ದಾರೆ. ಆ ಮಠಾಧೀಶನ ಕರೆಸಿರ್ಬೇಕಾದ್ರೆ ಆ ದೇವ್ರ ಮನೆಗೆ ಅವ್ರೇನು ಮಾಡಿದ್ದಾರೆ, ಮನೆಯೆಲ್ಲ ನೋಡಿಕೊಂಡು ಆ ದೇವ್ರ ಮನೆಗೆ ಹೋಗಿದ್ದಾರೆ. ಆ ದೇವ್ರ ಮನೆಗೆ ಹೋದಾಗ ಅಲ್ಲಿ ಅವರ ಮನೆ ದೇವರ ಆ ಶಕ್ತಿ, ಆ ಅದ್ಭುತ ಒಂದು ಇದನ್ನೆಲ್ಲ ನೋಡಿ ಆ ಶಕ್ತಿಯನ್ನು ಅವರು ಕದ್ದುಬಿಟ್ಟಿದ್ದಾರೆ, ತೊಗೊಂಡ್ಬಿಟ್ಟಿದ್ದಾರೆ.
ಸೊ ಮೂರ್ತಿ ಮಾತ್ರ ಇದೆ, ಅದರೊಳಗಿದ್ದ ಎನರ್ಜಿ ತೊಗೊಂಬಿಟ್ಟಿದ್ದಾರೆ.
ಶಕ್ತಿ ಇಲ್ಲ, ಎನರ್ಜಿ ಇಲ್ಲ.
ಓಕೆ.
ಈ ವ್ಯಕ್ತಿ 30 ವರ್ಷದಿಂದ ಹೋಗ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡೋದೇನಂತೀರಾ, ಹೋಮ ಮಾಡೋದೇನಂತೀರಾ, ಕಾಯಿ ಹೊಡಿಯೋದೇನಂತೀರಾ,
ರೆಗ್ಯುಲರ್ ಏನು ಸೇವೆ ಮಾಡ್ತಾಯಿದ್ರು.
ಎಲ್ಲ ಫುಲ್ ಪಲ್ಟಿ ಗಿಲ್ಟಿ ಎಲ್ಲ ಹೊಡಿತಾ ಇದ್ದಾನೆ, ಏನೂ ಆಗ್ತಾ ಇಲ್ಲ ಅಲ್ಲಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್.
ಹಾಂ, ಓಕೆ. ಹ್ಞೂ
ಏನು ನಮ್ಮನೆ ದೇವರು ನಮಗೆ ಒಂದು ತೊಂದರೆ ಇದು ಮಾಡ್ತಾ ಒಳ್ಳೇದನ್ನು ಮಾಡ್ದೇನೆ ಸುಮ್ಮನೆ ಆಗಿದೆಯಲ್ಲ, ಇದಕ್ಕೇನು ಅಂಥೇಳಿ ಅವನು ಬಹಳಷ್ಟು ತಲೆ ಕೆಡಿಸ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಕೇರಳಾಗ ಹೋಗಿದ್ದಾನೆ, ಅಲ್ಲಿ ಹೋದರೆ ಅವ್ರು ಯಾರೋ ಒಬ್ಬರು ಹಾಕಿ ನಂಗೆ ಒಂದು 10,000 ಹೇಳ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಇವನು 10,000 ಹಾಕಿದ ತಕ್ಷಣ ಅವ್ರು ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದಾನೆ.
ಪಾಪ.
ಅಷ್ಟಮಂಗಲ ಪ್ರಶ್ನೆ ಹಾಕಕ್ಕೆ ಹೋಗಿದ್ದಾನೆ, ಅದರಲ್ಲಿ ವಿಚಾರಗಳೇ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ
ಈ ರೀತಿ ಎಲ್ಲ ಇದ್ದಾಗ ನಮ್ಮಲ್ಲಿ ಬಂದು ಅದನ್ನು ನೋಡಿದಾಗ ಆ ಶಕ್ತಿಯಲ್ಲಿಲ್ಲ, ಯಾರೋ ಮಾಡಿರೋಂಥ ಕಿತಾಪತಿ ಇದು, ಕುತಂತ್ರ ಇದು ಅಂತ ಗೊತ್ತಾಗಿದೆ.
ಹ್ಞೂ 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 ಓಕೆ.
ಗೊತ್ತಾದ ಮೇಲೆ ಏನಾಗಿದೆ, ಅದನ್ನು ಅವನು ಹೋಗಿ ಡಿಸ್ಕಷನ್ ಮಾಡಿದ್ದಾನೆ. ಆವಾಗ ಅವ್ರು ಹೆಂಡತಿ ಹೇಳಿದ್ದಾರೆ, ಹೌದು ಒಂದು ಸುಮಾರು ವರ್ಷದ ಹಿಂದೆ ಒಬ್ಬರು ಬಂದಿದ್ದರು ಗುರುಗಳ ಮನೆಗೆ, ಅವರು ನೀವಿಲ್ಲದೆ ಇರ್ಬೇಕಾದ್ರೆ ಬಂದುಬಿಟ್ಟು ಸ್ವಲ್ಪ ಎಲ್ಲ ಮನೆಯೆಲ್ಲ ನೋಡಿದರು.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ನೋಡ್ಬೇಕಾದ್ರೆ ಆ ದೇವ್ರ ಮನೆಗೆ ಹೋಗಿ ಒಂದಷ್ಟು ಹೊತ್ತು ನಿಂತ್ಕೊಂಡು ನನಗೆ ಒಂದು ಸ್ವಲ್ಪ ಭಸ್ಮ ಕೊಟ್ಬಿಟ್ಟು ಎಲ್ಲ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದಷ್ಟೇ ಅವರು.
ಹ್ಞೂ ಓಕೆ.
ಅವತ್ತಿಂದನೂ ಕಷ್ಟ ಶುರುವಾಯ್ತು ನಮಗೆ, ನಿಮ್ಮ ವ್ಯಾಪಾರ ಎಲ್ಲ ಕಡಿಮೆ ಆಗ್ತಾ ಬಂತು. ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ, ಆದರೆ ಒಂದಷ್ಟು ವರ್ಷ ಕಷ್ಟ ಜಾಸ್ತಿ ಆಗೋಯ್ತಲ್ಲ, ಅದಕ್ಕೆ ನಾನು ಅದನ್ನು ಮರ್ತುಬಿಟ್ಟಿದ್ದೆ ಅಂತ ಆ ಅಮ್ಮ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನೇನು ಮಾಡಿದೆ ಆ ಯಪ್ಪಂಗೆ ಅಂತ ಹೇಳಿದ್ರೆ, 11 ದಿವಸದ ಮಹಾಸಿದ್ಧಿಯನ್ನು ಕೊಟ್ಟೆ.
ಹ್ಞೂ ಓಕೆ.
ಆ ಸಿದ್ಧಿಯನ್ನು ತೊಗೊಂಡವರು 11 ದಿವಸ ಆ ದೇವರ ಮನೇಲಿ ಕೂತ್ಕೊಂಡು ಯಾವ ರೀತಿಯಲ್ಲಿ ಮಾಡಬೇಕು ಎಲ್ಲ ಹೇಳ್ಕೊಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಏನು ಅಂದರೆ, ಒಂದು ಆ ಮನೆ ದೇವ್ರಿಗೆ ಸಂಬಂಧಪಟ್ಟಂಗೆ ಒಂದು ಯಂತ್ರ, ಆ ಯಂತ್ರನ ಅವ್ರ ಮನೆಯಲ್ಲೇ ಸ್ಥಾಪನೆ ಮಾಡಿ, ದೇವ್ರ ಮನೆಯಲ್ಲೇ ಸ್ಥಾಪನೆ ಮಾಡಿ, ಭೂಮಿ ಒಳಗಡೆ ಸ್ಥಾಪನೆ ಮಾಡಿ, ಅಲ್ಲಿ ಆ ಮನೆ ದೇವರು ಬಂದು ಮತ್ತೆ ಅವರು ಏನು ಹೇಳ್ತಾರೋ ಅದಕ್ಕೆಲ್ಲ ಮತ್ತು ಇದು ಏನು ವಿಚಾರ ಆಗಿದೆ ಅಂತ ಹೇಳಿದ್ರೆ, ಅವ್ರದ್ದು ಸುಮಾರು ವರ್ಷದ ಕೇಸು ಆ ಏನು ಯಂತ್ರ ಸ್ಥಾಪನೆ ಮಾಡಿದ 3 ತಿಂಗಳಿಗೆ ಕ್ಲಿಯರು.
ಹ್ಞೂ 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 ಹ್ಞೂ
ಎಷ್ಟೋ ವರ್ಷದಿಂದ ಭೂಮಿ ಕೇಸ್ ಬಿದ್ದಿತ್ತು ಅವ್ರ ಮೇಲೆ, ಅದು ಕ್ಲಿಯರೇ ಆಗ್ತಾ ಇರಲಿಲ್ಲ, ಕಾಂಪ್ರಮೈಸ್ ಬರ್ತಾ ಇರಲಿಲ್ಲ, ಎಲ್ಲ ಕಡೆಯೂ ತೊಂದರೆ ಆಗ್ತಾಯಿತ್ತು.
ಓಕೆ. ಹ್ಞೂ ಹ್ಞೂ
ಫುಲ್ಲು 3 ತಿಂಗಳಲ್ಲೇ ಕ್ಲಿಯರ್ ಆಗೋಯ್ತು ಕೇಸು.
ಅಂದರೆ ಅಲ್ಲಿ ಏನೋ ಒಂದು ಅವ್ರಿಗೆ ಕೆಲಸ ಆಯಿತು, ಪವಾಡ ಆಯ್ತು ಅಲ್ಲಿ.
ಹೌದು,
30 ವರ್ಷದಿಂದ ಸಮಸ್ಯೆ ಇದ್ದಿದ್ದು.
ಹೌದೌದು. ಹಾಗಾಗಿ ಈ ಮನೆ ದೇವ್ರಿಗೆ ಸಂಬಂಧಪಟ್ಟಂಗೆ ಮನೆ ದೇವ್ರ ಸಿದ್ಧಿಯನ್ನು ಕೊಟ್ಟು, ಅವ್ರವ್ರದ್ದೇ ಮನೆ ದೇವ್ರು ಯಾವ್ದಾದ್ರು ಆಗಿರಲಿ, ಆ ಸಿದ್ಧಿಯನ್ನು ಕೊಟ್ಟು ಯಂತ್ರವನ್ನು ಕೊಟ್ಟು ಆ 11 ದಿವಸದಲ್ಲಿ ಅವ್ರು ಮಾಡಿ ಅದನ್ನು ಅವರು ಆ ದೇವ್ರನ್ನ ಕಂಟ್ರೋಲ್ ಇಟ್ಕೋಬೇಕು. ಕೆಲವು ದೇವ್ರುಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಅವ್ರ ಒಂದು ಜೀವನನ ತುಂಬ ಒಂದು ಒಳ್ಳೆ ಲೆವೆಲ್ ಕರ್ಕೊಂಡು ಹೋಗ್ಬಿಡುತ್ತೆ. ಭಿಕ್ಷಕ್ಕಾಗಿರೋನು ಕೋಟ್ಯಾಧೀಶ್ವರ ಆಗ್ಬಿಡ್ತಾನೆ. ಆ ಥರ ಒಂದು ಶಕ್ತಿ ಮನೆ ದೇವರಿಗಿದೆ. ನೀವು ಅದಕ್ಕೆ ನೋಡಿ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದರೆ ಮನೆ ದೇವರು ಯಾವುದು ನಿಮ್ಮದು ಅಂತ ಕೇಳ್ತಾರೆ. ಅಥವಾ ಏನಾದ್ರು ಒಂದು ತೊಂದರೆ ಆಗಿದ್ರೆ ಫಸ್ಟು ಆ ಪರಿಹಾರ ಮಾಡ್ಬೇಕಾದ್ರೆ ನಿಮ್ಮ ಮನೆ ದೇವ್ರದ್ದು ಹೆಸರು ಹೇಳಿ ಅಂತ ಕೇಳ್ತಾರೆ. ಒಂದು ಗೃಹ ಪ್ರವೇಶ ಪೂಜೆ ಪುನಸ್ಕಾರಗಳು ಮಾಡ್ಬೇಕಾದ್ರೆ ಮನೆ ದೇವ್ರದ್ದು ಹೇಳಿ ಅಂತಾರೆ. ಮನೆ ದೇವರ ಹೆಸರು, ಮನೆ ದೇವರು ಇದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕುಲದೇವರು ಮನೆ ದೇವರು.
ಓಕೆ.
ಕುಲದೇವರು ಮನೆ ದೇವರು, ಕುಲದೇವರೇ ಮನೆ ದೇವರು, ಇದೆಲ್ಲೂ ಬೇರೆ ಬೇರೆ ಅಲ್ಲ.
ಎರಡು ಒಂದೇ.
ಕುಲದೇವರು ಏನು ಮಾಡ್ತಾನೆ, ಕುಲಕ್ಕೆ ದೇವರಾಗಿರ್ತಾನೆ ಅವನು. ಕುಲ ಅಂದರೆ ನಮ್ಮ ತಾತ ಮುತ್ತಾತ, ಅವ್ರ ಮಕ್ಕಳು, ಇವ್ರ ಮಕ್ಕಳು, ಇವ್ರ ಮಕ್ಕಳು ಅಂದ್ಕೊಂಡು ಒಂದು ದೊಡ್ಡ ಕುಟುಂಬ, ಒಂದು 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 5 ಲಕ್ಷ 10 ಲಕ್ಷ ಜನಗಳು ಒಂದು ಕುಟುಂಬ.
ಸೊ ಅದು ಎಷ್ಟೇ ದೊಡ್ಡದಾಗಿದ್ದರೂ ಆ ಒಂದು ಕುಲಕ್ಕೆ, ಅವರೊಬ್ಬರು.
ಆ ಕುಲಕ್ಕೆ ಇವರು ದೇವರು ಮುಖ್ಯ ದೇವರಾಗಿರ್ತಾರೆ. ಹಾಗಿದ್ದಾಗ ಆ ಒಂದು ಮನೆ ದೇವರ ಒಂದು ಕುಲದೇವರ ಒಂದು ಸಿದ್ಧಿಯನ್ನು ತಗೊಂಡು ಕರೆಕ್ಟಾಗಿ ಮಾಡಿದ್ದೇ ಆದರೆ ಕರೆಕ್ಟಾಗಿರ್ತಕ್ಕಂಥ ಒಂದು ಅನುಕೂಲ ಆಗಿ ಅವರಿಗೆ ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲಗಳು ಎಲ್ಲ ಸಿಗುತ್ತೆ. ಸೊ ಅದನ್ನು ಕರೆಕ್ಟಾಗಿ ಮಾಡ್ಕೋಬೇಕು. ನಾವು ಏನೇ ಮಾಡಲಿ ಏನೇ ಬಿಡಲಿ, ಎಂಥ ಪೂಜೆ ಆದರೂ ಮಾಡಲಿ, ಅದು ಫಸ್ಟು ಮನೆ ದೇವ್ರನ್ನ ಕರೆಕ್ಟಾಗಿ ಇಟ್ಕೊಂಡು, ಮನೆ ದೇವ್ರನ್ನ ಕರೆಕ್ಟಾಗಿ ಇಟ್ಕೊಂಡು, ಮನೆ ದೇವರ ಒಂದು ಕೋಣೆಯನ್ನು ಕರೆಕ್ಟಾಗಿ ಇಟ್ಕೊಂಡು ಅಲ್ಲಿ ನಾವು ಕರೆಕ್ಟಾಗಿರ್ತಕ್ಕಂಥದ್ದು ಒಂದು ಎನರ್ಜಿನ ತಂದಿಟ್ಟಾಗ ಮಾತ್ರನೇ ಆ ಮನೆಯಲ್ಲಿ ಬಹಳ ಒಂದು ಅನುಕೂಲಗಳು, ಅಭಿವೃದ್ಧಿಗಳು ಎಲ್ಲವೂ ಆಗ್ತಾ ಇರುತ್ತೆ.
ಸೊ ಸಪೋಸ್ ಈಗ ಮನೆಯಲ್ಲಿ ಈಗ ಮನೆ ದೇವ್ರಿಗೆ ಸಂಬಂಧಪಟ್ಟಂತೆ ಅವ್ರು ಪೂಜೆ ಮಾಡಿದ್ದು ಅದಕ್ಕೆ ಸಿಗ್ತಾ ಇದೆಯೋ ಇಲ್ಲೋ ಅದನ್ನ ಹೆಂಗೆ ಅವ್ರು ತಿಳ್ಕೊಳ್ಳೋದು?
ಮನೆ ದೇವ್ರದ್ದು
ಮನೆ ದೇವ್ರಿಗೆ ಪೂಜೆ ಸಲ್ಲಿಸ್ತಾರೆ, ಅದು ತಲುಪೈತೋ ಇಲ್ಲೋ, ಇಲ್ಲ ಮನೆ ಒಳಗಡೆ ಆ ದೇವ್ರದ್ದು ಒಂದು ಆಶೀರ್ವಾದ, ಅದರದ್ದೊಂದು ಒಂದು ಅಸ್ತಿತ್ವ ಇದೆಯೋ ಇಲ್ಲೋ ಅನ್ನೋದನ್ನ ಹೆಂಗೆ ಪತ್ತೆ ಮಾಡ್ಕೋತಾರೆ?
ಹೌದು, ಈಗ ನಮಗೆ ಒಂದು ಕಾಯಿಲೆ ಬಂದಿರುತ್ತೆ, ನಾವು ಡಾಕ್ಟ್ರ್ ಹತ್ರ ಹೋಗಿರ್ತೀವಿ, ಅವ್ರು ನಮಗೆ ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ. ಒಂದು ಜ್ವರ ಅಂತಲೇ ತಿಳ್ಕೊಳ್ಳಿ, 1 ಅಥವಾ 2 ದಿವಸದಲ್ಲಿ ಆ ಜ್ವರ ಮಾಯ ಆಗಿರುತ್ತಾ?
ಹೌದು.
ಆ ಮಾತ್ರೆ ತೊಗೊಂಡ ತಕ್ಷಣ ಅದ್ರ ರಿಯಾಕ್ಷನ್ ಎಲ್ಲ ಕ್ಲಿಯರ್ ಆಗುತ್ತಾ?
ಹೌದು.
ಅದೇ ಥರ ಇವ್ರು ಏನು ಒಂದು ಪೂಜೆ ಪುನಸ್ಕಾರಗಳು ಸಲ್ಲಿಸ್ತಾರಲ್ಲ, ಅದು ಅವ್ರಿಗೆ ಚೆನ್ನಾಗಿ ಫಲ ಕೊಡಬೇಕು. ಆವಾಗಲೇ ಅದು ಚೆನ್ನಾಗಾಗಿದೆ, ಅನುಕೂಲ ಆಗ್ತಾಯಿದೆ ಅಂತಕ್ಕಂಥದ್ದು ಒಂದು ಸೂಚನೆ. ಎರಡನೇ ಸೂಚನೆ ಏನು ಅಂದರೆ, ಮನೇಲಿ ಯಾವುದೇ ಥರದ ದುಷ್ಟಶಕ್ತಿಗಳು ಅದೆಲ್ಲ ತೊಂದರೆಗಳು ಇರಬಾರ್ದು, ಎರಡನೇದು. ಮೂರನೇದೇನು ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ದೇವ್ರ ಮನೆಯಲ್ಲಿ ಏನೋ ಒಂಥರ ದೇವ್ರದ್ದೊಂದು ಆಕರ್ಷಣೆ, ದೇವ್ರದ್ದೊಂದು ಎನರ್ಜಿ ಇದೆ. ಆ ದೇವ್ರ ಮನೆಗೆ ಹೋದ್ರೇ ಏನೋ ಒಂಥರ ಸಂತೋಷ ಆಗಬೇಕು. ಆ ದೇವ್ರು ಯಾವಾಗಲೂ ಅಲ್ಲಿ ಸ್ಥಾಪನೆಯಾಗಿ ಕೂತಿದ್ದಾನೆ ಅಂತಕ್ಕಂಥ ಆ ಒಂದು ಮನಸ್ಸಿನಲ್ಲಿ ಆ ಶಕ್ತಿ ಇದೆ ಅಂತಕ್ಕಂಥದ್ದು ಬರುತ್ತಲ್ಲ, ಸೊ ಹಾಗಾಗಿ ಅಲ್ಲಿ ನಮಗೆ ಗೊತ್ತಾಗತ್ತೆ. ಇನ್ನು ನಾಲ್ಕನೇದೇನು ಅಂದರೆ, ನಾವು ನೋಡಿ ಯಾವ್ದಾದ್ರು ಒಂದು ಮನೆಗಳು ನೋಡೋಕ್ಕೆ ಹೋಗ್ತೀವಿ, ಒಂದು ವಾಸ್ತು ಚೆಕ್ ಮಾಡೋಕ್ಕೆ ಹೋಗೋದು ಅಥವಾ ಒಂದು ಮನೆ ಯಾವ ರೀತಿಯಲ್ಲಿ ನೋಡೋಕ್ಕೆ ಹೋಗೋದು, ಇಲ್ಲ ಬಾಡಿಗೆ ಮನೆಗೆ ಹೋಗ್ತೀವಿ ಅಂದ್ಕೊಳ್ಳೋಣ, ಆ ಮನೆಗಳಿಗೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಇದು ನಮಗೆ ಕರೆಕ್ಟಾಗಿರೋವಂಥ ಸೂಕ್ತವಾದ ಮನೆನಾ ಇಲ್ಲ ರಾಂಗ್ ಇದರಲ್ಲಿರೋವಂಥ ಮನೆನಾ ಅಂತ.
ಹ್ಞೂ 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 ಹ್ಞೂ
ಕೆಲವರು ಪರಿಸ್ಥಿತಿ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಸಾವು ನೋವುಗಳೆಲ್ಲ ಆಗ್ಬಿಡುತ್ತೆ.
ಹೌದು. ಹ್ಞೂ
ಹಾಗಾಗಿ ನಾವು ಮಾಡಿರ್ತಕ್ಕಂಥ ಫಲ ಏನಿದೆಯಲ್ಲ ಅದನ್ನು ನಾವೇ ಅನುಭವಿಸ್ತೀವಿ.
ಹ್ಞೂ ಹ್ಞೂ
ಅದು ದೇವರು ನಮಗೆ ಒಳ್ಳೇದು ಮಾಡ್ತಾ ಇದ್ದಾನ ಕೆಟ್ಟದ್ದು ಮಾಡ್ತಾ ಇರ್ತಕ್ಕಂಥ ರಿಸಲ್ಟು ಅಲ್ಲೇ ನಮ್ಗೆ 3-4 ವಿಧದಲ್ಲೇ ಸಿಕ್ಬಿಡುತ್ತೆ.
ಸೊ ಅವೆಲ್ಲ ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ.
ಹೌದು, ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ.
ಸೊ ಸಾಕಷ್ಟು ಮನೆ ದೇವ್ರಿಗೆ ಸಂಬಂಧಪಟ್ಟಂತೆ ಸಂತೋಷ್ ಭಟ್ರು ಸಾಕಷ್ಟು ವಿಚಾರಗಳು ಇದಕ್ಕೆ ಮೊದಲು ತಿಳಿಸಿದ್ದಾರೆ, ಈಗಲೂ ತಿಳಿಸಿದ್ದಾರೆ. ಯಾವ ರೀತಿ ಮನೆ ದೇವರನ್ನು ನಾವು ಕಾಪಾಡ್ಕೋಬೇಕು, ಪೂಜೆ ಯಾವ ರೀತಿ ಮಾಡಬೇಕು ಮತ್ತು ಅಲ್ಲಿ ಯಾವೆಲ್ಲ ನಿಯಮಗಳನ್ನ ಫಾಲೋ ಮಾಡಬೇಕು ಅನ್ನೋದು ತಿಳ್ಕೊಂಬಿಟ್ರೆ ಸೊ ಆ ದೈವ ಆ ಮನೆಗೆ ಸಂಬಂಧಪಟ್ಟಿದ್ದು, ಆ ಕುಟುಂಬಕ್ಕೆ ಸಂಬಂಧಪಟ್ಟವ್ರನ್ನ ಎಲ್ಲರ ಮೇಲೂ ಒಂದು ರಕ್ಷಣೆ ದೈವದ್ದು ಇರುತ್ತೆ. ಸೊ ಇದಿಷ್ಟು ಒಂದು ಮನೆ ದೇವ್ರಿಗೆ ಸಂಬಂಧಪಟ್ಟಂತೆ ವಿಚಾರ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.